Hi friends, ಎಲ್ರಿಗೂ srushti Kannada Vlogsಗೆ welcome. ನಾನಿವತ್ತು ನಮ್ಮ ತಾಯಿ ಮನೆಯಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಮೇನಲ್ಲೇ ಬರ್ತಾರೆ ಮಳೆ ನೋಡ್ರಿ. ಇದು ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ ಅಂದರೆ ಮೇದಲ್ಲೇ ಬರ್ತಾರೆ ಮಳೆ. ಇದು ಹೆಂಗೆ ನೀರು ಹರ್ಕೊಂಡು ಹೋಗ್ತದೆ ನೋಡ್ರಿ ಇಲ್ಲಿ. ಈ ಸರಿ ಮಳೆ ಬೇಗನೆ ಸ್ಟಾರ್ಟ್ ಆಗಿಬಿಟ್ಟಿದೆ ಇಲ್ಲಿ ಮಲೆನಾಡಲ್ಲಿ. ಜೋರು ಮಳೇಲಿ ನೋಡ್ರಿ, ಪಾರಿವಾಳ ಹೊರಗೆ ನೆನೆಸ್ಕೊಂಡು ಕೂತ್ಕೊಂಡಿದ್ದು. ನಾ ಪಪ್ಪಾಗೆ ಹೇಳ್ತಾ ಇದ್ದೆ, ಪಾರಿವಾಳ ನೆನೆಸ್ಕೊಂಡು ಅದು ಮೊಟ್ಟೆ ಇಟ್ಟಿತ್ತು ಪಾರಿವಾಳ, ಹಾಗಾಗಿ ಅದು ಮೊಟ್ಟೆ ಎಲ್ಲಿ ಹಾಳು ಮಾಡಿಬಿಡ್ತದೋ ಅಂತೇಳಿ ನೀರು ಹಸಿ ಆದರೆ ಒಂದೊಂದು ಸರಿ ಮೊಟ್ಟೆ ಹಾಳಾಗ್ತದಲ್ಲ, ಹಂಗಾಗಿ. ಮಮ್ಮಿ ಮನೇಲಿ ಇನ್ನೂ ಸ್ವಲ್ಪ ಮನೆ ವರ್ಕ್ ಪೆಂಡಿಂಗ್ ಇತ್ತು, ಆಗಲೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆಗಲೇ ಭತ್ತದ ಕೆಲಸನೂ ಹಂಗೆ ಉಳ್ಕೊಂಡಿತ್ತು ನೋಡಿರಿ, ಭತ್ತ ಎಲ್ಲ ಹಾಗೆ ಇತ್ತು. ಮಮ್ಮಿ ಭತ್ತ ಕ್ಲೀನ್ ಮಾಡ್ತಾಯಿದ್ರು, ಪಾಪ ಮಳೆ ಬಂದ್ಬಿಡ್ತು. ದಿನ ಸಾಯಂಕಾಲ ಮಳೆ ಮಳೆ ಮಳೆ, ಸಾಯಂಕಾಲ ಮಳೆ ಬರ್ತದೆ. ಮತ್ತೆ ಭತ್ತ ಒಳಗೆ ಹಾಕೋದು ಹೊರಗಿಡೋದು, ಒಳಗೆ ಹಾಕೋದು ಹೊರಗಿಡೋದು, ಇದೇ ಕೆಲಸ ಮಮ್ಮಿಗೆ. ಇಲ್ಲಿ ನೋಡ್ರಿ ನಮ್ಮ ನಾಯಿ ಮರಿ ಹೆಂಗೆ ಮಲ್ಕೊಂಡೈತಂತ. ಚೋಕ್ರಿ, ಇದ್ರ ಹೆಸರು ಚೋಕ್ರಿ. ಅದಕ್ಕೆ ಬುಟ್ಟಿಲಿ ಗೋಣಿ ಚೀಲ ಹಾಕಿದ್ರೆ ಗೋಣಿ ಚೀಲದ ಮೇಲೆ ಮಲ್ಕೊಂಡ್ಬಿಟ್ಟೈತದು. ಮಲೆನಾಡಲ್ಲಿ ಮಳೆ ಬಂದ್ರೇ ಚಂದ, ಆದರೆ ಕೆಲಸ ಮುಗಿಯೋಕ್ಕಿಂತ ಮುಂಚೆ ಮಳೆ ಬಂದರೆ ಭಾಳ ಕಷ್ಟ. ಯಾಕಂದರೆ ಮಳೆಗಾಲದ ಎಲ್ಲ ಸ್ಟೋರ್ ಮಾಡಬೇಕಾಗಿರೋ ಕೆಲಸ ಹಂಗೆ ಉಳಿದಿತ್ತು ಮಮ್ಮಿ ಮನೇಲಿ. ಹಾಗಾಗಿ ಮಮ್ಮಿಗೆ ಭಾಳ ಬೇಸರ ಆಗ್ಬಿಟ್ಟಿತ್ತು, ಮಳೆ ಬೇಗ ಬಂದ್ಬಿಡ್ತು ಅಂತ. ಕಟ್ಟಿಗೆ ಸೌದೆ ಎಲ್ಲ ಹಂಗೆ ಮಾಡೋಕ್ಕೆ ಆಗಿರಲಿಲ್ಲ, ಎಲ್ಲ ಕಾಡೊಳಗೆ ಹಂಗೆ ಇತ್ತು. ಹಾಗಾಗಿ ಹೆಂಗಪ್ಪ ಅಂತ ಮಮ್ಮಿ ಯೋಚನೆ ಮಾಡ್ತಾನೆ ಇದ್ದರು. ಭತ್ತನೂ ಕ್ಲೀನಾಗಿಲ್ಲ, ಮಳೆಗಾಲ ಕೆಲಸ ಮುಗ್ದಿಲ್ಲ, ತೋಟದ ಕೆಲಸ ಮುಗ್ದಿಲ್ಲ ಅಂತ ಯೋಚನೆ ಮಾಡ್ತಾನೆ ಇದ್ದರು. ಆದರೆ ಏನು ಮಾಡೋದು ನೋಡಿರಿ, ಪಾರಿವಾಳ ಮೈಯೆಲ್ಲ ನೆನೆಸ್ಕೊಂಡು ಆಗಲೇ ಬಂದು ಕ್ಲೀನ್ ಮಾಡ್ಕೊತ ಇತ್ತು. ಮೈಯೆಲ್ಲ ಒದ್ದೆ ಆಗ್ಬಿಟ್ಟದ ಅದಕ್ಕೆ. ಕೋಳಿ ಎಲ್ಲ ಮೇಯಕ್ಕೆ ಹೋಗಿದ್ವು, ಎಲ್ಲ ಕೋಳಿ ಬಂದ್ವು ಆಗಲೇ ಕೆಳಗಡೆ. ಪಾಪ ಮೈಯೆಲ್ಲ ಹಸಿ ಮಾಡ್ಕೊಂಡು ಮತ್ತೆ ಊಟ. ಮಮ್ಮಿ ಮಳೆ ನೋಡ್ಕೊಂತ ನಿಂತ್ಕೊಂಡಿದ್ರು, ನಾ ಮಳೇಲಿ ನೆನೀತಾ ಇದ್ದೆ. ಅದಕ್ಕೆ ಮಮ್ಮಿ ಕೂಗ್ತಾ ಇದ್ರು, ಮಳೇಲಿ ನೆಂದು ಆಮೇಲೆ ನೆಗಡಿ ಗಿಗಡಿ ಬಂದರೆ ಬಾ ಅಂತ. ನಾನು ಹುಷಾರಿಲ್ದೇ ಕೂತ್ಕೊಂಡಿದ್ದೆ. ಪಾರಿವಾಳ ನೋಡ್ರಿ ಮೊಟ್ಟೆ ಮೇಲೆ ಕೂತ್ಕೊಂಡೈತದು.
ಎಲ್ಲಿಗೆ ಹೋಗಿದ್ರಿ?
ನಮ್ಮ ಪಪ್ಪ ಎಲ್ಲೋ ತೋಟಕ್ಕೆ ಎಲ್ಲೋ ಹೋಗಿದ್ರು, ಹೋಗಿ ಬಂದು.
ಹೋಗ್ತಾರಂತ?
ಮಲೆನಾಡಲ್ಲಿ ಕಂಬಳಿ ಕೊಪ್ಪೆ ಹಾಕೋದು ಒಂದು ಮಳೆಗಾಲದಲ್ಲಿ ಬೆಚ್ಚಗಿರ್ತದೆ. ಮಳೆಗಾಲದಲ್ಲಿ ಛತ್ರಿ ಹಿಡಿಯೋಕ್ಕಿಂತ ರೈತರೆಲ್ಲ ಕಂಬಳಿ ಕೊಪ್ಪೆನ ಹಾಕ್ತಾರೆ ನೋಡ್ರಿ. ನಮ್ಮ ಮಕ್ಕಳು ವಿಡಿಯೋ ಮಾಡೋಕೆ ಬಂದರು ಏನೋ ತಿನ್ನೋಕ್ಕೆ ಕೊಡೋಕೆ ಬರ್ತವ್ರೆ ಅಂತ ಬರೀ ತಿನ್ನೋದೊಂದೇ ಕೆಲಸ ಇದಕ್ಕೆ. ಈಗ ನೋಡ್ರಿ ಒಂದೊಂದೇ ಒಂದೊಂದೇ ಹೆಂಗೆ ಹೇಳ್ತವೆ ಈಗ.
ಹ್ಞೂ.
ನೋಡಿರಿ, ಮಮ್ಮಿ ಮನೇಲಿ ಕೆಲಸ ಉಳಿದಿತ್ತು ಅನ್ನಲ್ಲ, ಕಬ್ಬಣ ಎಲ್ಲ ಹಂಗೆ ಉಳ್ದು ತುಕ್ಕಿಡಿಯೋಕೆ ಬಂದ್ಬಿಟ್ಟಿತ್ತು. ಹಾಗೇನೆ ಪಪ್ಪ ನಾನು ಸೇರಿ ಬ್ಲ್ಯಾಕ್ ಟೀನಾದರೂ ಕುಡಿಯೋಣ ಅಂತ ಬ್ಲ್ಯಾಕ್ ಟೀ ಮಾಡೋಕ್ಕೆ ಬಂದೆ. ಅದ್ರಲ್ಲಿ ಬೇರೆ ಕರೆಂಟ್ ಇಲ್ಲ, ಬ್ಯಾಟ್ರಿ ಇಟ್ಕೊಂಡು ಬ್ಯಾಟ್ರಿ ಇಟ್ಕೊಂಡು ಕೆಲಸ ಮಾಡಬೇಕಿಲ್ಲ. ಕರೆಂಟ್ ಮಳೆಗಾಲ ಬಂತು ಅಂದರೆ ಮುಗೀತು, ವಾರ 15 ದಿನ ಕರೆಂಟೇ ಇರಲ್ಲ ಇಲ್ಲಿ. ನಂದು ಬೇರೆ ತಲೆಗೆ ಬ್ಯಾಟ್ರಿ ಕಟ್ಕೊಂಡು ಬ್ಯಾಟ್ರಿ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೆ ಒಳಗೆ. ಟೀ ಮಾಡೋಕ್ಕೆ ಹೋಗಿದ್ದು ಕೆಲಸ. ಪದೇ ಪದೇ ಹೊರಗಿಂದ ಒಳಗೆ ಬಂದರೆ ಕಾಲು ತೊಳ್ಕೊಂಡೇ ಹೋಗೋದೆ, ಮಣ್ಣು ರಾಡಿ ರಾಡಿ ಕಾಲು ತೊಳೆದು ತೊಳೆದೇ ಬೇಸರ ಆಗ್ಬಿಡ್ತದೆ ಇಲ್ಲಿ. ಮಮ್ಮಿ ಯಾವಾಗಲೂ ಬಿಸಿನೀರು ಕಾಯಿಸಿರ್ತಾರೆ, ಹಂಗಾಗಿ ಅದೊಂದು ಆರಾಮ್ ಬೆಚ್ಚಗೆ ಕಾಲು ತೊಳ್ಕೊಬೋದು.
ಚಾ ಹಾಕ್ರಿ ಪಾಪ, ಚಾ ಸುರೂರಿ ಇದಕ್ಕೆ.